TEJ PRABHU NEWSಗೆ ಸ್ವಾಗತ. ಜಿಲ್ಲಾ ಪಂಚಾಯತ್ ಬೆಳಗಾವಿ, ತಾಲೂಕು ಪಂಚಾಯತ್ ಹುಕ್ಕೇರಿ, ಗ್ರಾಮ ಪಂಚಾಯತ್ ಕಮತ್ನೂರ್ ಇವರ ಸಂಯುಕ್ತಾಶ್ರಯದಲ್ಲಿ ಕಮತ್ನೂರ ಗ್ರಾಮದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ದೀಪ ಪ್ರಜ್ವಲನೆ ಮತ್ತು ಶಾಲಾ ವಿದ್ಯಾರ್ಥಿನಿಯರಿಂದ ಸ್ವಾಗತ ಗೀತೆ ಹಾಗೂ ಅತಿಥಿಗಳಿಗೆ ಪುಷ್ಪ ನೀಡಿ ಕಾರ್ಯಕ್ರಮ ಪ್ರಾರಂಭ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ ಲಕ್ಷ್ಮೀ ಬಿಸ್ಕೋಪ್, ವಕೀಲರು ಸಂಕೇಶ್ವರ್, ಶೀಲಾ ದೊಡಮಂಗಿ, ಮಹಿಳಾ ಮುಖಂಡರು ಮತ್ತು ಸ್ವಚ್ಛ ಸಂಕೇಶ್ವರ್ ಅಭಿಯಾನದ ಪ್ರಮುಖ ಸದಸ್ಯರು, ಅನ್ನಪೂರ್ಣ ಸಾರ್ವಿ, ಮಹಿಳಾ ಪೊಲೀಸರು, ಹುಕ್ಕೇರಿ ಪೊಲೀಸ್ ಠಾಣೆ ಹುಕ್ಕೇರಿ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಹಿಳೆಯರಿಗೆ ತಮ್ಮ ಭಾಷಣದ ಮೂಲಕ ಮಾರ್ಗದರ್ಶನ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಗ್ರಾಮ ಪಂಚಾಯತದ ಕ್ರಿಯಾಶೀಲ ಅಧ್ಯಕ್ಷರು ಸೌ ರಾಜಶ್ರೀ ವೀರಭದ್ರ ಗೋಟಿ ಇವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಮಹಿಳೆಯರಿಗೆ ವಿವಿಧ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಅದಲ್ಲದೆ ಆಶಾ ಕಾರ್ಯಕರ್ತರಿಗೆ, ಗ್ರಾಮ ಪಂಚಾಯತ್ ಕಸ ವಿಲೇವಾರಿ ಸಿಬ್ಬಂದಿಯವರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸದಸ್ಯರಿಗೆ, ಸಾಧಕ ಮಹಿಳೆಯರಿಗೆ ಸತ್ಕರಿಸಲಾಯಿತು. ವಿಜಯಲಕ್ಷ್ಮಿ ಮಿರ್ಜಿ ಸ್ವಾಗತಿಸಿ ನಿರೂಪಿಸಿದರು. ರಾಜು ಅಣ್ಣ ಮತ್ತು ಬಹುಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಮತ್ತು ಸಿಬ್ಬಂದಿಯವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ದೇವಿ ಪೊರೆ ಶಾರದೆ ವರದೆ, ದೇವಿ ಪೊರೆ ಶಾರದೆ.
ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವು ಯಶಸ್ವಿಯಾಗಲು ಸಹಾಯ ಸಹಕಾರ ಮಾಡಿದಂಥ ಮತ್ತು ಆಯೋಜನಕ್ಕೆ ಸಹಕಾರ ನೀಡಿದಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಾಜೇಶ್ವರಿ ವೀರಭದ್ರ ಗೋಟಿ, ಉಪಾಧ್ಯಕ್ಷರು ರೇವತಿ ಕುಮಾರ್ ದಾದುಗೋಳ್, ಸದಸ್ಯರಾದ ರಾವ್ಸಾಹೇಬ್ ಚೌಗ್ಲಾ, ಪಾಕೀಜಾ ಮುಲ್ತಾನಿ, ಪ್ರಿಯಾಂಕಾ ಚಾಳನವರ್, ಶಿವಲೀಲಾ ಚೌಗ್ಲಾ, ಗುರ್ಲಿಂಗ್ ಹಿರಕುಡಿ, ಜ್ಯೋತಿಬಾ ಬೋಬಡೆ, ಸುಗಂಧ ಪಾಟೀಲ್, ಹಸನ್ ಸಾಬ್ ಮುಲ್ತಾನಿ, ಬಸವರಾಜ್ ಬುರ್ಗಲ್ಲಿ, ನಿಂಗನಗೌಡ ಖಾತೆದಾರ್, ಸುವರ್ಣ ಹಿಡದುಗ್ಗಿ, ರೋಹಿತ್ ಚಿಟ್ನೀಸ್, ರೇಖಾ ಹತ್ತರ್ಗಿ, ಅದೇ ರೀತಿ PDO ಆದಂಥ ನಿರ್ಲಿಕರ್ ಸರ್ ಮತ್ತು ಅನೇಕ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿ ಯಶಸ್ವಿ ಮಾಡಿದರು. TEJ PRABHU NEWS, Kamatnur.
ಆಚರಣೆಯನ್ನ ಆಚರಣೆ ಮಾಡ್ತಿದ್ದಾರೆ. ಯಾಕೆ ಆಚರಣೆ ಮಾಡ್ತಾರಂತ ಯಾರಿಗಾದ್ರೂ ಗೊತ್ತೈತ್ರಿ? ಇಲ್ಲ. ನಾ ಹೇಳ್ತೀನಿ ಯಾಕೆ ಆಚರಣೆ ಮಾಡ್ತಾರೆ ಅಂತ. ಮೊದಲನೇದಾಗಿ 1911ರಲ್ಲಿ, ಈಗಿಂದ ಅಲ್ಲ, ಬಹು ಬಹು ವರ್ಷಗಳ ಹಿಂದಿನಿಂದಲೂ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡ್ಲಾಗ್ತದ. ಆದ್ರೆ ನಮಗೆ ಇತ್ತೀಚೆಗೆ ಗೊತ್ತಾಗಿರೋದ್ರಿಂದ ನಮ್ಮಲ್ಲಿ ಕೂಡ ಪ್ರತಿ ವರ್ಷ ಮಾರ್ಚ್ 8ರಂದು ಮಹಿಳಾ ದಿನಾಚರಣೆಯನ್ನ ಆಚರಿಸಲಾಗ್ತದ.
ಹೆಣ್ಣಿಗೆ ಎಲ್ಲಾ ಶಕ್ತಿ, ಸಹಿಸುವ ಶಕ್ತಿ ಕೊಟ್ಟಿರ್ತಾರ. ಈಗ ಅಂಗನವಾಡಿ ಕಾರ್ಯಕರ್ತರ ಹೆಣ್ಮಕ್ಳ, ಆಶಾ ಕಾರ್ಯಕರ್ತರ ಹೆಣ್ಮಕ್ಳ, ಗಂಡ್ಮಕ್ಳು ಯಾಕೆ ಕೊಟ್ಟಿಲ್ಲ ಅದನ್ನ? ಅದೇ ಅವ್ರ ಪೋಸ್ಟ್ ಕೊಡ್ಬೇಕಿತ್ರ, ನೌಕರಿ ಕೊಡ್ಬೇಕಿತ್ರಲ್ಲ ಅವ್ರಿಗೆ. ನಿಮ್ಗೆ ಯಾಕೆ ಕೊಟ್ರು? ನೀವು ಸೆಲ್ಸ್ಕೊಂಡ್ ಎಲ್ಲ ಮಾಡ್ತೀರ ಅಂತ ಹೇಳಿ ಸೆಲ್ಸ್ಕೊಂಡ್ ಎಲ್ಲ ಮಾಡ್ತೀರಿ. ಈಗ ಬಿಸಿಲಾಗ ಅಡ್ಡಾಡ್ತೀರಿ ನೀವು, ಅವ್ರ ಅಡ್ಡಾಡಂಗಿಲ್ಲ. ಎಲ್ಲಾರು ಕೂತ್ಬಿಡ್ತಾರ ನೆರಳಿಗೆ. ನೀವೇನಿಲ್ಲ, ನೀವೇನ್ ಮಾಡ್ತೀರಿ? ಮನಿಗ್ ಹೋಗ್ಬೇಕ, ಲಗು ಲಗು ಕೆಲಸ ಮುಗಿಸ್ಬೇಕ. ಅವ್ರ ಹಂಗೆ ಯೋಚನೆ ಮಾಡಂಗಿಲ್ಲ. ಒಟ್ ಬಿಸ್ ಬಿಸ್ ಏ ನಮ್ಮ ಮನ್ಯಾಗ ಹೆಂಡತಿ ಮಾಡ್ತಾಳ ಅಂತಾರ. ಅದಕ್ಕೆ ಹೆಣ್ಣಿಗೆ ಒಂದು ಸ್ಥಾನ ಕೊಟ್ಟಾರ. ಇದು ಮಹಿಳಾ ದಿನಾಚರಣೆ ಯಾಕೆ ಮಾಡ್ತಾರೆ? ಈಗ ಒಂದೇ ಸಲ ಮಾಡ್ಬೇಕಿತ್ತು ಮೇಡಮ್, ಅವಾಗ ಹೇಳಿದ್ರಿ, ಆ ಇಶ್ಯೂ ಒಳಗೆ ಅವಾಗ ಮಾಡ್ಬಿಡ್ಬೇಕಿತ್ತು. ಪ್ರತಿ ವರ್ಷ ಯಾಕೆ ಮಾಡ್ತಾರೆ ಇದನ್ನ? ಈಗ ನೀವು ಪೆನ್ಷನ್ ಬರ್ತೀರಿ, ಮತ್ ಮುಂದಿನ ಮತ್ತೆ 2026 8ನೇ ತಾರೀಕ ಹಂಗಿಲ್ಲ. ಪ್ರತಿ ವರ್ಷ ಚೇಂಜ್ ಆಗ್ಕೊತ ಹೋಗತ್ರಿ. ಹೋದ ವರ್ಷ ಯಾವ ಸೀರೆ ಬಂದಿತ್ತು, ಮುಂದಿನ ವರ್ಷ ಬೇರೆ ಸೀರೆ ಬರ್ತದೆ. ಹಂಗ ಪ್ರತಿ ವರ್ಷ ಎಲ್ಲ ಚೇಂಜ್ ಆಗ್ಕೊತ ಹೋಗತ್ರಿ. ಹೋದ ವರ್ಷ ಮೇಡಮ್ ಏನ್ ಮಾಡಿದ್ರು? ಲಕ್ಷ್ಮೀ ಮೇಡಮ್ ನಿಮ್ಗೆ 2,000 ಕೊಟ್ಟ ಅಕೌಂಟ್ ಹಾಕ್ತಾರ. ಮುಂದಿನ ವರ್ಷ ಮತ್ತೆ ಎಲೆಕ್ಷನ್ಗೆ ಬೇರೆ ಏನಾದ್ರು ನಿಮ್ಗೆ ಕೊಡ್ಬೋದಲ್ರಿ. ಹಂಗ ಪ್ರತಿ ಸಲ ಏನ್ ಮಾಡ್ತಾರಂದ್ರೆ ಪ್ರತಿ ಪ್ರತಿ ವರ್ಷ ಕಾನೂನು ಚೇಂಜ್ ಆಕೈತಿ.
ಇದು ಫಸ್ಟ್ ಹೆಣ್ಣು ಮಗುವಿನ ಸಬಲೀಕರಣ ಅಂದ್ರೆ ಏನ್ ಮಾಡ್ಬೋದು ಅಂದ್ರೆ, ಫಸ್ಟ್ ಒಂದು ಹೆಣ್ಣು ಮಗು ಹುಟ್ಟಿದಾಗ ಪೇಡೆ ಹಂಚ್ಬೇಕು. ಪೇಡೆ ಹಂಚ್ಬೇಕ. ಎಷ್ಟೋ ಜನ ಹೇಳ್ತಾರ, ಹೆಣ್ಣು ಹುಟ್ಟೈತೆ ಹೋಗ್ಲಿ ಬಿಡ ಅಂತ. ಇದೇನಂದ್ರೆ ನನ್ನ ಅನುಭವ ಹೇಳ್ತಿರೋದು. ನಾ ಹೇಳ್ತೀನಲ್ಲ, ನಮ್ಮ ಮನೆಯವರಿಗೆ ನಾಲ್ಕು ಜನ ಅಕ್ಕ ತಂಗಿ ಅಂತ. ಅವ್ರಿಗೆಲ್ಲರಿಗೂ ಎರಡೆರಡು ಎರಡೆರಡು ಗಂಡು ಮಕ್ಳಿದ್ರು. ಕೊನೆ ನನ್ನ ನಾದಿನಿ, ಅವಳಿಗೆ ಎರಡು ಹೆಣ್ಮಕ್ಳು.
ನೋಡ್ರಿ, ನಾನು ಸುಳ್ಳು ಹೇಳ್ತಿಲ್ಲ, ಅದು ಕರೆ ಅಂತ ಹೇಳ್ತಾ. ಎರಡು ಹೆಣ್ಮಕ್ಳು ಅವ್ರಿಗೆ. ಒಂದೇ ಮಗು ಹುಟ್ಟಿದಾಗ ನಮ್ಮ ಅತ್ತಿ ದವಾಖಾನೆಗಿದ್ರು. ಅವ್ರ ಜೊತೆ ನಾನ್ ಕೇಳ್ದೆ ಏನಾಯ್ತು ಅಂತ. ಏ, ಅದೇ ಹೆಣ್ಮಗು ಹುಟ್ಟಿದ್ ಬಿಡು, ನೀನ್ ಆಮೇಲೆ ನಾಳೆ ಬರೋದ್ ತಗೋ, ನೋಡ್ಬೇಡ ಅಂತ. ನನ್ನ ಮೊದಲನೇ ಸೊಸೆ ಅವಳ ಅಲ್ಲ. ನಾವ್ ಅದನ್ನ ಆಚರಿಸ್ಬೇಕು. ಹೆಣ್ಣು ಹುಟ್ಟಿದ್ದನ್ನ ಆಚರಿಸ್ಲಿಲ್ಲ ಅಂದ್ರೆ ಬೇರೆದವ್ರು ಏನ್ ಆಚರಿಸ್ತಾರ ಅಲ್ಲ? ಈಗ ನೀವು ಅಲ್ಲಿ ಫೋಟೋ ನೋಡಿದ್ರೆ ಎಲ್ಲಾರ್ದು ಫೋಟೋ ಹಾಕಿದಾರ. ಅಬ್ದುಲ್ ಕಲಾಂ ಅವ್ರದ್ದೈತಿ, ವಿವೇಕಾನಂದರ್ದೈತಿ, ಬಸವಣ್ಣನವ್ರದೈತಿ, ಶಿವಾಜಿ ಅವ್ರದೈತಿ, ರಾಮದೈತಿ. ಅವರೆಲ್ಲ ದೊಡ್ಡ ವ್ಯಕ್ತಿಗಳಾಗ್ಬೇಕಂದ್ರೆ ಬರೀ ಅವರಷ್ಟ ಆಗಿದಾರ, ಅವರ ತಾಯಂದಿರ ಅವ್ರನ್ನ ಬೆಳೆಸಿದಾರ. ವಿವೇಕಾನಂದ್ರ ಸಿಟಿಗೆ ಬಂದಾಗ ಅವ್ರ ತಾಯಿ ಏನ್ ಮಾಡ್ತಿದ್ರಂತಂದು ಒಂದು ತಣ್ಣನ್ ಕೊಡ ತಗೊಂಡು ಅವ್ರ ಮೇಲೆ ನೀರ್ ಹಾಕ್ತಿದ್ರಂತ. ಅವಾಗ ವಿವೇಕಾನಂದ್ರ ಯಾಕೆ ಹಾಕ್ತಿದ್ರ, ನೀನ್ ಶಿವ
ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನನ್ನ ಸಹಪಾಠಿಗಳಾದಂತಹ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ನಿಜ ಹೇಳ್ಬೇಕಂದ್ರೆ ಖುಷಿ.